ಸಿಎಂ ಅವರಿಗೆ, ಸಿದ್ದರಾಮಯ್ಯನವರಿಗೆ ತೆಗಿತಾ ಇದ್ದಾರೆ. ದಯಮಾಡಿ ಅವರನ್ನು ಖಂಡಿಸಿ. ಈ
ಕರ್ನಾಟಕ ಕ್ರೈಸ್ತ ರಕ್ಷಣೆ ವೇದಿಕೆಯ ಸಂಘಟ ಬೀದರ್ ಜಿಲ್ಲಾ ಘಟಕ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಶ್ರೀ ಸಿದ್ದರಾಮಯ್ಯನವರ ಮೇಲೆ ಪ್ರಾಸಿಕ್ಯೂಷನ್ ಅನುಮತಿಯನ್ನು ಖಂಡಿಸಿ ನಮ್ಮ ರಾಜ್ಯಾಧ್ಯಕ್ಷರ ಒಂದು ಹಾಗೂ ಜಿಲ್ಲಾಧ್ಯಕ್ಷ ಮತ್ತು ಎಲ್ಲ ಪದಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಇಂದು ಜಿಲ್ಲಾಧಿಕಾರಿ ಮುಖಾಂತರ ನಾವು ಮನವಿ ಪತ್ರ ಕೊಡ್ತಾ ಇದ್ದೇವೆ. ಇಂದು ಈ ಕರ್ನಾಟಕ ರಾಜ್ಯದಲ್ಲಿ ಅತಿ ಅವಮಾನಕಾರಿಯಾಗಿರುವಂಥ ಒಂದು ಕಾರ್ಯ ನಡೆದಿದೆ. ಕನ್ನಡಿಗರಿಗೆ ಅಗೌರವ ತರುವಂಥ ಒಂದು ಕಾರ್ಯ ನಡೆದಿದೆ. ಅದು ಯಾರಿಂದ? ಸಂವಿಧಾನವನ್ನು ರಕ್ಷಣೆ ಮಾಡಬೇಕಿರುವ ರಾಜ್ಯಪಾಲರಿಂದನೇ ಕನ್ನಡಿಗರಿಗೆ ಅವಮಾನಕರವಾಗಿರುವಂಥದ್ದು. ಯಾಕಂತಂದ್ರೆ ಇದರ ಒಂದು ಪ್ರಕರಣ ಏನಿದೆ ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳ ಶ್ರೀ ಸಿದ್ದರಾಮಯ್ಯನವರ ಒಂದು ಧರ್ಮ ಪತ್ನಿಯವರ 14 ಸೈಟ್ಗಳನ್ನು ಅಕ್ರಮವಾಗಿ ಮತ್ತು ಮುಖ್ಯಮಂತ್ರಿಯವರ ಪ್ರಭಾವದಿಂದ ತಗೊಂಡಿದ್ದಾರೆ ಎಂಬಕ್ಕಂಥದ್ದನ್ನು ಅದು ಸತ್ಯ. ಮಾನ್ಯ ಬಿಜೆಪಿ ಸರ್ಕಾರಕ್ಕೂ ಮತ್ತು ರಾಜ್ಯಪಾಲರಿಗೂ ಮತ್ತು ಕರ್ನಾಟಕ ಜನತೆಗೆ ಸತ್ಯಾಂಶವನ್ನ ಈ ಸಂಘಟನೆ ಮೂಲಕ ಹೇಳಕ್ ಇಷ್ಟಪಡ್ತೀವಿ. 1997-98ರಲ್ಲಿ ಆ ಭೂಮಿಯನ್ನ ಡಿನೋಟಿಫಿಕೇಶನ್ ಆಗುತ್ತೆ. ತದನಂತರ ಸ್ವಾಮಿ ಎಂಬ ವ್ಯಕ್ತಿ ಅದನ್ನ ಖರೀದಿ ಮಾಡ್ತಾನೆ ಜಮೀನ 3 ಎಕರೆ 16 ಗುಂಟೆ. ತದನಂತರ 2000 ಖರೀದಿ ತಗೊಂಡು ನಮ್ಮ ಭಾರತ ದೇಶದಲ್ಲಿ ಒಂದು ಅದ್ಭುತವಾಗಿರುವಂತಹ ಒಂದು ಸಂಪ್ರದಾಯ ಏನಂತಂದ್ರೆ, ತನ್ನ ಸಹೋದರರಿಗೆ ಏನಾದರೂ ಗಿಫ್ಟ್ ಕೊಡ್ತಾರೆ ನಮ್ಮ ಒಂದು ಈ ಭವ್ಯವಾದ ಭಾರತದಲ್ಲಿ. ಹಾಗೆ ಸಿದ್ದರಾಮಯ್ಯರ ಸಹೋದರರು ಅವರ ಸಿದ್ದರಾಮಯ್ಯನವರ ಬಾಯ್ಮೈದನವರ ಅವರ ಪತ್ನಿಗೆ ಆ ಒಂದು ಜಮೀನನ್ನ ಗಿಫ್ಟ್ ಕೊಡ್ತಾರೆ 2010ರಲ್ಲಿ. ಅದು 2021ರಲ್ಲಿ ಮತ್ತೆ ಅರ್ಜಿ ಹಾಕ್ತಾರೆ, ನನ್ನ 3 ಗುಂಟೆ 3 ಎಕರೆ 16 ಗುಂಟೆ ಜಮೀನನ್ನು ನನಗೆ ವಾಪಸ್ ಕೊಡಿ ಎಂಬಕ್ಕಂಥದನ್ನ. ಅದು ಬಿಜೆಪಿ ಸರ್ಕಾರ ಅಂತ 2023ರಲ್ಲಿ ಬಿಜೆಪಿ ಸರ್ಕಾರನೇ ಈ ರಾಜ್ಯದಲ್ಲಿ ಆಡಳಿತ ಇರುತ್ತೆ. ಅದು 50-50 ಅನುಪಾತದಲ್ಲಿ ಕೊಡಬೇಕು. ಆದರೆ ಇವತ್ತು ಸಿದ್ದರಾಮಯ್ಯನವರ ಧರ್ಮಪತ್ನಿ ಪಾರ್ವತಮ್ಮನವರಿಗೆ ಒಂದು ಎಕರೆ ಸಹ ಕೊಟ್ಟಿಲ್ಲ ಇನ್ನು. ಇದು ಬಿಜೆಪಿ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಶ್ರೀ ಸಿದ್ದರಾಮಯ್ಯನವರ ಮೇಲೆ ಒಂದು ಅವರು 40 ವರ್ಷಗಳ ಒಂದು ರಾಜಕೀಯ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕಿ ಸಹ ತಂದಿಲ್ಲ. ಇವತ್ತು ಒಂದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಆದ್ರೆ ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಆದ್ರೆ ಇವತ್ತು ಸಿದ್ದರಾಮಯ್ಯ ಅವರಿಗೆ ಎಲ್ಲಕ್ಕಿಂತ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಕ್ಕಿಂತ ಬಜೆಟ್ ಮಂಡನೆ ಮಾಡಿದಂಥ ಸಿದ್ದರಾಮಯ್ಯ ಅವರಿಗೆ ಇನ್ನೂ ಸಹ ಸ್ವಂತ ಮನೆ ಇಲ್ಲ. ಅದಕ್ಕೋಸ್ಕರ ನಾವು ಕರ್ನಾಟಕ ಕ್ರೈಸ್ತ ರಕ್ಷಣೆ ವೇದಿಕೆಯಿಂದ
ಒಂದು ನಡೆಯನ್ನು ನಾವು ಖಂಡಿಸಿ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಯಾಕೆಂದರೆ ಇಂಥ ಸುಮಾರು ಕೇಸ್ಗಳಲ್ಲಿ ಇದ್ದಿದೆ ಆದರೂ ಕೂಡ ತಕ್ಷಣ 24 ಗಂಟೆಗಳಲ್ಲಿ ಸೋಕಾಸ್ ನೋಟಿಸ್ ಕೊಡ್ತಾರಂದ್ರೆ ಇದು ಯಾವ ಲೆಕ್ಕ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಕಾನೂನು ಯಾವ ರೀತಿ ಅವರು ಉಪಯೋಗ ಮಾಡ್ತಾ ಅಂತ ಇದ್ದಾರೋ ಗೊತ್ತಿದ್ದಿಲ್ಲ. ಸುಮಾರು 9 ತಿಂಗಳಾಗಿರ್ಬೋದು, 1 ವರ್ಷಗಳಾಗಿರ್ಬೋದು, ಇಂಥ ಹಳೆ ಕೇಸ್ಗಳು ಸುಮಾರು ಇದೆ. ಕುಮಾರಸ್ವಾಮಿ ಅವ್ರ ಮೇಲೆ ಆಗಿರ್ಬೋದು, ಶಶಿಕಲಾ ಜೊಲ್ಲೆ ಅವ್ರ ಮೇಲೆ ಆಗಿರ್ಬೋದು, ಇಂಥ ಸುಮಾರು ಕೇಸ್ಗಳಿವೆ. ಆದರೂ ಕೂಡ ಅವರೆಲ್ಲರನ್ನೂ ಬಿಟ್ಟು ಈ ಸುಭದ್ರ ಸರ್ಕಾರ 6.82 ಕೋಟಿ ಜನ ಆರಿಸತಕ್ಕಂಥ ಮುಖ್ಯಮಂತ್ರಿಗಳಿಗೆ ಕಪ್ಪು ಚುಕ್ಕೆ ತರುವುದಕ್ಕಾಗಿ ಒಂದು ಕಾರ್ಯನಿರ್ವಹಿಸಿದ್ದಾರೆ ಎಂಬತಕ್ಕಂಥ ಒಂದು ಅನುಮಾನ ನಮಗೆ ಮೂಡ್ತಾ ಇದೆ. ಸೊ ಅದಕ್ಕಾಗಿ ರಾಷ್ಟ್ರಪತಿಗಳಲ್ಲಿ ಮನವಿ ಮಾಡ್ತೇವೆ ಏನಂದರೆ, ಸರಿಯಾದ ರೀತಿಯಲ್ಲಿ ಇದನ್ನು ಪರೀಕ್ಷಿಸಿ ಮಾಡಬೇಕಾದ್ರೆ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಕಾನೂನು ಮಾಡಬೇಕು. ಒಬ್ಬರಿಗೊಂಥರ ಒಬ್ಬರಿಗೊಂಥರ ಮಾಡಿದರೆ ಇದು ಸರಿಯಾಗೋದಿಲ್ಲ. ಇದು ನಾವು ಖಂಡಿಸ್ತೇವೆ ನಾವು ಸಂಘಟನೆ ವತಿಯಿಂದ. ಯಾಕೆಂದರೆ 24 ಗಂಟೆಗಳಲ್ಲಿ ಯಾವ ಪೊಲೀಸರಿಂದ ಆಗಲಿ SITಯಿಂದ ಆಗಲಿ ಯಾವುದು ಕೂಡ ತನಿಖೆ ಮಾಡದೇ ಅವರಿಗೆ ಸೋಕಾಸ್ ನೋಟಿಸ್ ಕೊಡ್ತಾರಂದ್ರೆ ಇದು ಬಹಳಷ್ಟು ವಿಷಯ, ಬಹಳಷ್ಟು ದುಃಖಕರವಾದಂಥ ವಿಷಯವಾಗಿದೆ. ಸೊ ಮಾನ್ಯ ಮುಖ್ಯಮಂತ್ರಿಗಳು ಒಳ್ಳೆ ರೀತಿಯಲ್ಲಿ ಸರ್ಕಾರವನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಿದ್ದಾರೆ. ಮುಂದೆ ಕೂಡ ಅವ್ರು ನಡ್ಸ್ಕೊಂಡು ಹೋಗ್ಲಿಕ್ಕೆ ನಾವೆಲ್ಲರೂ ಸಹಕಾರ ಮಾಡ್ತೇವೆ ಮತ್ತು ನಮ್ಮ ಸಂಘಟನೆಯಿಂದ ಬೆಂಬಲ ಕೂಡ ಇರ್ತದೆ. ಯಾಕಂದರೆ ಇವರು ರಾಷ್ಟ್ರಪತಿಗಳಿಗೆ ವಿಶೇಷವಾಗಿ ಈ ರಾಜ್ಯಪಾಲರ ಮೇಲೆ ಏನು ಸರಿ ತಪ್ಪು ಇದೆ ಎಂಬುದಾಗಿ ಅವ್ರು ತಿಳಿದುಕೊಂಡು ತಕ್ಷಣವೇ ಅವರನ್ನು ಅಮಾನತುಗೊಳಿಸಿ ಕರ್ನಾಟಕ ರಾಜ್ಯದ ಜನತೆಗಳ ಅಭಿಮಾನ, ರಾಷ್ಟ್ರದ ಅಭಿಮಾನ ಮತ್ತು ವಿಶೇಷವಾಗಿ ಕರ್ನಾಟಕ ಸರ್ಕಾರದ ಆಗುಹೋಗುಗಳ ವಿಷಯದಲ್ಲಿ ಚಿಂತಿಸ್ತಕ್ಕಂಥ ಒಳ್ಳೆಯ ಒಬ್ಬ ರಾಜ್ಯಪಾಲರನ್ನು ನೇಮಕ ಮಾಡಬೇಕಾಗಿ ರಾಷ್ಟ್ರಪತಿಗಳಲ್ಲಿ ನಾವು ಕೈ ಮುಗಿದು ಕೇಳ್ಕೊಳ್ತೇವೆ. ಯಾಕಂದರೆ ಈ ರೀತಿ ಮುಂದೆ ನಡೆದೇ ಆದರೆ ಸಾಮಾನ್ಯ ವರ್ಗಗಳವರು ಬಹಳಷ್ಟು ಭಯದಲ್ಲಿ ಜೀವಮಾನ ಮಾಡಬೇಕಾಗ್ತದೆ. ಸೊ ಒಂದು ಒಳ್ಳೆಯ ಸ್ಥಾನದಲ್ಲಿರ್ತಕ್ಕಂಥವರೇ ಈ ರೀತಿಯಾಗಿ ಒಂದು ಪ್ರಾಬ್ಲಮ್ ಫೇಸ್ ಮಾಡುವುದಾದರೆ ಸಾಮಾನ್ಯ ಜನರಿಗೆ ಯಾವ ರೀತಿ ಆಗ್ತದೆ ಇದು? ಸೊ ಇಂತಹ ಎಲ್ಲ ಸಮಸ್ಯೆಗಳು ಇರುವಾಗ ನಾವು ರಾಷ್ಟ್ರಪತಿಗಳಲ್ಲಿ ಕೇಳ್ತೇವೆ, ಇದು ಸರಿಯಾದ ಸೂಕ್ತವಾದಂಥ ಕ್ರಮವನ್ನು ತೆಗೆದುಕೊಂಡು ಈ ಕರ್ನಾಟಕ ರಾಜ್ಯಕ್ಕೆ, ಕರ್ನಾಟಕದ ಜನತೆಗೆ, ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ರಾಜಕೀಯ ವ್ಯಕ್ತಿಗಳಿಗೆ ಸಮಾನವಾಗಿ ನೋಡಿಕೊಂಡು ಹೋಗುವಂಥ ರಾಜ್ಯಪಾಲರಿಗೆ ನೇಮಕ ಮಾಡಬೇಕಾಗಿ ನಾವು ಅವರಲ್ಲಿ ಕಳಕಳಿ ಮನವಿ ಮಾಡುತ್ತಾ ಇವತ್ತಿನ ದಿನದಲ್ಲಿ ಪ್ರತಿಭಟನೆ ರ್ಯಾಲಿ ಮಾಡ್ತಾ ಇದ್ದೇವೆ. ಸೊ ಈ ಎರಡು ಮಾತುಗಳನ್ನು ಹೇಳಿ ನಾನು ಮುಗಿಸ್ತೇನೆ. ವಿಶೇಷವಾಗಿ ನಮ್ಮ ಮಧ್ಯದಲ್ಲಿರ್ತಕ್ಕಂಥ ಕರ್ನಾಟಕ ಕ್ರೈಸ್ತರ ರಕ್ಷಣಾ ವೇದಿಕೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಮಾನ್ಯ ಭಾಸ್ಕರ್ ಬಾಬು ಪಾತ್ರಪಳ್ಳಿ ಅಯ್ಯನವರು ಈ ಒಂದು ಪ್ರತಿಭಟನೆ ಕುರಿತು ಮಾತಾಡಬೇಕಾಗಿ ಅವರಲ್ಲಿ ಮನವಿ ಮಾಡ್ತೇವೆ. ಒಂದೆರಡು ಮಾತು.
ಬೆಳವಣಿಗೆಯನ್ನು ನೋಡಿ ತುಂಬ ಒಬ್ಬ ಸಾಮಾನ್ಯನಿಗೆ ತುಂಬ ನೋವಾಗ್ತದೆ. ಏಕೆಂದರೆ ಘನವೆತ್ತ ರಾಜ್ಯಪಾಲರು ಸಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥವರು, ಅವರು ರಾಜ್ಯದ ಒಂದು ಅಮೂಲ್ಯವಾದಂಥ ರತ್ನ ಇದ್ದ ಹಾಗೆ. ನಾವು ಯಾವಾಗಲೂ ಏನಪ್ಪ ಅಂತಂದರೆ ಗವರ್ನರ್ ಬಗ್ಗೆ ನಾವು ಏನು ಟೀಕೆ ಮಾಡೋಕ್ಕಾಗಲ್ಲ. ಯಾಕೆಂದರೆ ಕರ್ನಾಟಕ ರಾಜ್ಯದಲ್ಲಿ ಗವರ್ನರ್ ಒಂದು ಹುದ್ದೆ ತುಂಬ ಶ್ರೇಷ್ಠವಾದಂಥ ಹುದ್ದೆ. ಆದರೂ ಸಹ ಅವರು ಯಾವ ರೀತಿಯಲ್ಲಿ ತರಾತುರಿಯಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೋ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಯಾವುದಾದ್ರೂ ಒತ್ತಡ ಇದೆಯಾ, ಅದಕ್ಕೆ ರಾಜಕೀಯ ದ್ವೇಷ ಇದೆಯಾ, ಅಥವಾ ಏನಾದರೂ ತಪ್ಪು ತಿಳುವಳಿಕೆ ಇದೆಯಾ ನಮಗೆ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಮಾಡಲಿ ಅವರು, ನಾವು ಯಾಕಂದರೆ ಅವರಿಗೆ ಒಂದು ಪರಮಾಧಿಕಾರ ಇದೆ, ಅವ್ರನ್ನ ಅದನ್ನು ಮಾಡಬಹುದು. ಆದರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಸುಮಾರು 6 ಕೋಟಿ 87 ಲಕ್ಷ ಜನ ಇರ್ತಕ್ಕಂಥ ಈ ಕರ್ನಾಟಕದಲ್ಲಿ ಇಷ್ಟೊಂದು ಮೆಜಾರಿಟಿಯಿಂದ ಅವರನ್ನು ಸರ್ಕಾರದಲ್ಲಿ ಆಯ್ಕೆ ಮಾಡಿರುವಾಗ ಒಬ್ಬ ವ್ಯಕ್ತಿ, ಒಬ್ಬ ನೇಮಕವಾದಂಥ ವ್ಯಕ್ತಿ, ಆತನ ಯಾವುದೇ ಒಂದು ಓಟನ್ನು ತೆಗೆದುಕೊಂಡು ಬಂದು ಆ ಪೋಸ್ಟನ್ನು ಹೊಂದಿರಲಿಲ್ಲ. ಒಂದು ಕೇವಲ ನೇಮಕ ಮಾಡಿರ್ತಕ್ಕಂಥ ವ್ಯಕ್ತಿ ಈ ಸುಭದ್ರವಾದಂಥ ಸರ್ಕಾರವನ್ನು ಅಸ್ಥಿರಗೊಳಿಸಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ನಾವು ಸನ್ಮಾನ್ಯ ರಾಷ್ಟ್ರಪತಿಗಳಿಗೆ ಒಂದು ಬೇಡಿಕೆಯನ್ನು ಇಡ್ತಾ ಇದ್ದೇವೆ. ಏನಂದರೆ ಯಾವಾಗಲೂ ಗವರ್ನರ್ ಆಯ್ಕೆ, ಯಾಕಂದರೆ ನಾವು ನೋಡ್ತೇವೆ ಒಂದು PO ಮತ್ತು ಅಟೆಂಡರ್ ಪೋಸ್ಟ್ಗಳನ್ನು ನಾವು ಆಯ್ಕೆ ಮಾಡುವಾಗ ಸರ್ಟನ್ ಕ್ವಾಲಿಫಿಕೇಷನ್ಗಳು, ಅನುಭವಗಳು ಇದನ್ನೆಲ್ಲ ನಾವು ನೋಡ್ತೇವೆ. ಆದರೆ ಸನ್ಮಾನ್ಯ ನಾವು ರಾಷ್ಟ್ರಪತಿಗಳಲ್ಲಿ ಒಂದು ಮನವಿ ಮಾಡ್ತಿದ್ದೇವೆ, ದಯಮಾಡಿ ಗವರ್ನರ್ ಆಗಬೇಕಂದ್ರೆ ಕೆಲವು ಕ್ವಾಲಿಫಿಕೇಷನ್ಗಳನ್ನು ನೋಡಿ, ಅವರ ವಿದ್ಯಾರ್ಹತೆಯನ್ನು ನೋಡಿ, ಅವರ ಅನುಭವವನ್ನು ನೋಡಿ, ಅವರ ದೇಶ ಪ್ರೇಮವನ್ನು ನೋಡಿ ಅಂತಹ ಜನರನ್ನು ನೀವು ಆಯ್ಕೆ ಮಾಡಬೇಕು. ಯಾಕಂದರೆ ಇವತ್ತು ಪಕ್ಷಾತೀತವಾಗಿರಬೇಕು. ಗವರ್ನರ್ಗಳಲ್ಲಿ ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟವರಲ್ಲ, ಅಂಥ ಹುದ್ದೆಯಲ್ಲಿರ್ತಕ್ಕಂಥ ಗವರ್ನರ್ ಅವರು ಮಾಡಲಿ ಅವರು. ಯಾಕೆಂದರೆ ನಾವು ಇವತ್ತು ಸಾಧಾರಣ ಒಂದು ಈಗ DC ಆಫೀಸ್ಗಳಲ್ಲಿ ಬರ್ತೇವೆ, ನಾವು ಅರ್ಜಿಗಳನ್ನು ಕೊಡ್ತೇವೆ, ಅವರು ಸೀರಿಯಲ್ ನಂಬರ್ಗಳನ್ನು ಕೊಡ್ತಾರೆ, ಆ ಪ್ರಕಾರವಾಗಿ ಅವರು ಆ್ಯಕ್ಷನ್ಗಳು ತಗೊಂಡು ಹೋಗ್ತಾರೆ. ಆದರೆ 9 ತಿಂಗಳಿನಿಂದ ಪೆಂಡಿಂಗ್ ಇರ್ತಕ್ಕಂಥ ಸನ್ಮಾನ್ಯ HD Kumaraswamy ಅವರ ಒಂದು ಏನು ಪ್ರಾಸಿಕ್ಯೂಷನ್ ಪರ್ಮಿಷನ್ ಇದೆ, ಅದನ್ನು ಕಡೆಗಣಿಸಿ ಕೇವಲ 24 ಗಂಟೆಯಲ್ಲಿ ಅದು ಒಬ್ಬ ಭ್ರಷ್ಟ ಹೋರಾಟಗಾರ ಅಂತ ಹೇಳಿ ನಾಟಕ ಮಾಡಿರ್ತಕ್ಕಂಥ TJ Abraham ಅವರು ಕೊಟ್ಟಿರ್ತಕ್ಕಂಥ ಖಾಸಗಿ ದೂರಿನ ಮೇಲೆ ಅವರು ನೋಟಿಸ್ ಇಶ್ಯೂ ಮಾಡ್ತಾರೆ. ಒಂದೇ ವಾರದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡ್ತಾರೆ. ಇದು ಅಸಂವಿಧಾನಿಕವಾಗಿದೆ ಮತ್ತು ಕಾನೂನು ಬಾಹಿರವಾಗಿದೆ. ಮತ್ತು ನಾವು ಯಾಕಂದರೆ ಅವರ ಜ್ಞಾನವನ್ನು, ಅವರ ತಿಳುವಳಿಕೆಯನ್ನು, ಅವರ ಮನಸ್ಥಿತಿಯನ್ನು ನಾವು ಹೇಳಲಿಕ್ಕಾಗಲ್ಲ. ಆದರೆ ಇಂತಹ ಗವರ್ನರ್ ಪಕ್ಷದಲ್ಲಿ ಈಗೇನು ಸುಭದ್ರವಾದಂಥ ಸರ್ಕಾರ ಕರ್ನಾಟಕದಲ್ಲಿ ನಡೀತಾ ಇದೆ. 6.5 ಕೋಟಿ ಜನಗೇನು ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದಾರೆ. ಇಂತಹ ಗವರ್ನರ್ಗಳು ಮುಂದುವರೆದರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಕರ್ನಾಟಕದ ಜನರಿಗೆ ಅನ್ಯಾಯವಾಗ್ತದೆ. ಆಗಿರೋದ್ರಿಂದ ಮಾನ್ಯ ರಾಷ್ಟ್ರಪತಿಗಳಲ್ಲಿ ನಾವು ಮನವಿ ಮಾಡ್ತಾ ಇದ್ದೇವೆ, ತಕ್ಷಣ ಅವರನ್ನು ವಜಾಗೊಳಿಸಿ ಒಬ್ಬ ಒಳ್ಳೆ ಗವರ್ನರನ್ನು ನೇಮಕ ಮಾಡಿ ಕರ್ನಾಟಕವನ್ನು ರಕ್ಷಣೆ ಮಾಡಬೇಕು. ಮತ್ತು ಮಾನ್ಯ ಸಿದ್ದರಾಮಯ್ಯನವರು ಯಾವುದೇ ಜಾತಿಗೆ ಸಂಬಂಧಪಟ್ಟಂಥ ವ್ಯಕ್ತಿ ಅಲ್ಲ, ಅವರು ಸಾರ್ವಜನಿಕ ಆಸ್ತಿ. ಅವ್ರು ತಿಳ್ಕೊಳ್ಬಹುದು ಏನು ಅವರು ಕ್ರೈಸ್ತರು ಹೋರಾಟ ಮಾಡ್ತಾರೆ, ದಲಿತರು ಹೋರಾಟ ಮಾಡ್ತಾರೆ ಎಂಬುದಾಗಿ. ಆದರೆ ಸಿದ್ದರಾಮಯ್ಯನವರು ನಮ್ಮ ಆಸ್ತಿ ಆಗಿದ್ದಾರೆ. ಅವರ ಮೇಲೆ ಏನಾದರೂ ಚುಕ್ಕೆ ತಂದು ಅವರ ಮೇಲೆ ಏನಾದರೂ ವಿನಾಕಾರಣ ತೊಂದರೆಯನ್ನು ಮಾಡಿದ್ರ ಪಕ್ಷದಲ್ಲಿ ನಾವು ನಿಜವಾಗಿಯೂ ಇಡೀ ರಾಜ್ಯದಲ್ಲಿ ನಮ್ಮ ಹೋರಾಟವನ್ನು ಮಾಡ್ತೇವೆ. ಮತ್ತು ಸುಭದ್ರವಾದಂಥ ಸರ್ಕಾರ ನಡೀಲಿಕ್ಕೆ ಕಾನೂನುಗಳಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ಮಾಡಿ ಗವರ್ನರ್ಗಳನ್ನು ನೇಮಕ ಮಾಡುವಾಗ ಸ್ವಲ್ಪ ಸಾಂವಿಧಾನಿಕ ವಿಷಯಗಳನ್ನು ಪ್ರಸ್ತಾವನೆ ಮಾಡಿ ಪರಿಶೀಲಿಸಿ ಆದೇಶ ಮಾಡಿ ನೂತನ ಗವರ್ನರ್ಗೆ ನೇಮಕ ಮಾಡಿ ನಮಗೆ ಸಹಾಯ ಮಾಡಬೇಕಂತ ನಮ್ಮ ಬೇಡಿಕೆಯನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಸಲ್ಲಿಸ್ತೇವೆ.
ಸೊ ಈ ಮಧ್ಯೆ.
ಓದಿ ನಾವು ಜಿಲ್ಲಾಧಿಕಾರಿಗಳ ಅಪರ ಜಿಲ್ಲಾಧಿಕಾರಿಗಳಿಗೆ ತರುವಂತವಾಗಿದ್ದೇವೆ. ಇವರಿಗೆ ಘನವೆತ್ತ ರಾಷ್ಟ್ರಪತಿಗಳು, ರಾಷ್ಟ್ರಪತಿ ಭವನ, ನವದೆಹಲಿ. ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಇವರ ಮುಖಾಂತರ ಮಾನ್ಯರೇ, ವಿಷಯ ಕರ್ನಾಟಕದ ರಾಜ್ಯಪಾಲರಾದ ಶ್ರೀ ಥಾವರ್ ಚಂದ್ ಗೆಹ್ಲೋಟ್ ರವರ ಅವೈಜ್ಞಾನಿಕ ಹಾಗೂ ಆತುರದ ಕ್ರಮದ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ಹಾಗೂ ಕರ್ನಾಟಕಕ್ಕೆ ಹೊಸ ರಾಜ್ಯಪಾಲರನ್ನು ನೇಮಕ ಮಾಡಲು ಮನವಿ. ಈ ಮೂಲಕ ಅರ್ಜಿದಾರರುಗಳಾದ ನಾವುಗಳು ಕರ್ನಾಟಕ ಕ್ರೈಸ್ತರ ರಕ್ಷಣಾ ವೇದಿಕೆ ಬೀದರ್ ವತಿಯಿಂದ ತಮ್ಮ ಗಮನಕ್ಕೆ ತರುವುದೇನೆಂದರೆ, ಕರ್ನಾಟಕದಲ್ಲಿ ಮಾನ್ಯ ಘನವೆತ್ತ ರಾಜ್ಯಪಾಲರು ಶ್ರೀ ಥಾವರ್ ಚಂದ್ ಗೆಹ್ಲೋಟ್ ರವರು ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದು ಆತುರದ ಹಾಗೂ ಅವೈಜ್ಞಾನಿಕವಾಗಿರುತ್ತದೆ. ಏಕೆಂದರೆ ಮೂಡ ವಿಚಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಪಾತ್ರವೇನೂ ಇರುವುದಿಲ್ಲ ಮತ್ತು ಕರ್ನಾಟಕದ 6.82 ಕೋಟಿ ಕನ್ನಡಿಗರು ಆರಿಸಿರುವಂತಹ ಸರ್ಕಾರದ ಮುಖ್ಯಮಂತ್ರಿಗಳ ವಿರುದ್ಧ ತರಾತುರಿಯಲ್ಲಿ ಯಾವುದೋ ಖಾಸಗಿ ದೂರಿನನ್ವಯ 24 ಗಂಟೆಗಳ ಒಳಗಾಗಿ ಸೋಕಾಸ್ ನೋಟಿಸ್ ಅನ್ನು ನೀಡಿ ಎಲ್ಲಾ ಕಾನೂನಿನ ಹಾಗೂ ರಾಜ್ಯಭವನದ ಘನತೆಗೆ ಕುಂದನ್ನುಂಟು ಮಾಡಿದ್ದಾರೆ. ಏಕೆಂದರೆ ಸದರಿ ಮೂಡ ಪ್ರಕರಣದ ಮುಂಚೆಯೂ ಪ್ರಾಸಿಕ್ಯೂಷನ್ ಅನುಮತಿಗಾಗಿ ಸುಮಾರು ವರ್ಷಗಳಿಂದ ಬಾಕಿ ಇರುವ ದೂರುಗಳನ್ನು ಪರಿಗಣಿಸದೆ ಕೇವಲ ಖಾಸಗಿ ದೂರಿನ ಮೇಲೆ 24 ಗಂಟೆಗಳ ಒಳಗೆ ಸೋಕಾಸ್ ನೋಟಿಸ್ ನೀಡಿರುವುದು ಏಕೆ? ದೂರುದಾರರ ಮೇಲೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು 25 ಲಕ್ಷ ಜುಲ್ಮಾನೆಯನ್ನು ಹಾಕಿರುತ್ತದೆ. ಶ್ರೀ TJ Abram ಇವರ ಮೇಲೆ ಈಗಾಗಲೇ ಬ್ಲ್ಯಾಕ್ ಮೇಲ್ ಮಾಡಿರುವ ಕೇಸು ಸಹ ಇರುತ್ತದೆ. ಇಂತಹ ವ್ಯಕ್ತಿ ಖಾಸಗಿ ದೂರಿನ ಮೇಲೆ ಆತುರದ ಕ್ರಮವನ್ನು ತೆಗೆದುಕೊಂಡಿರುವುದು ಮಾನ್ಯ ಘನವೆತ್ತ ರಾಜ್ಯಪಾಲರು ಏಕಪಕ್ಷೀಯ ಹಾಗೂ ದ್ವೇಷದ ರಾಜಕಾರಣ ಎನ್ನುವಂತಿದೆ. ಈ ಕಾರಣದಿಂದ ಕರ್ನಾಟಕದ 6.82 ಕೋಟಿ ಜನರಿಗೆ ಅವಮಾನ ಮಾಡಿದ್ದಾರೆ. ಅಲ್ಲದೆ ಮಾನ್ಯ ಘನವೆತ್ತ ರಾಜ್ಯಪಾಲರ ಅನುಮತಿಗಾಗಿ ಈಗಾಗಲೇ ಮಾನ್ಯ ಮುರುಗೇಶ್ ನಿರಾಣಿ, ಶಶಿಕಲಾ ಜೊಲ್ಲೆ, ಶ್ರೀ ಜನಾರ್ದನ್ ರೆಡ್ಡಿ ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ HD ಕುಮಾರಸ್ವಾಮಿರವರ ಮೇಲೆ ಮಾನ್ಯ ಲೋಕಾಯುಕ್ತ SIT ಸಹ ಚಾರ್ಜ್ ಶೀಟ್ಗಾಗಿ ಗಣಿಗಾರಿಕೆ ವಿಷಯದಲ್ಲಿ ಮೋಸ ಮಾಡಿರುವ ವಿಷಯದಲ್ಲಿ ಸುಮಾರು 9 ತಿಂಗಳಿಂದ ಅನುಮತಿಗಾಗಿ ಅರ್ಜಿ ಸಲ್ಲಿಸಿದರೂ ಇಲ್ಲಿಯವರೆಗೆ ಏಕೆ ಅನುಮತಿ ನೀಡಿಲ್ಲ? ಮಾನ್ಯ ಕರ್ನಾಟಕ ಲೋಕಾಯುಕ್ತರ ಅರ್ಜಿಗೆ ಇಲ್ಲದೆ ಮಾನ್ಯತೆ ಖಾಸಗಿ ದೂರಿಗೆ ಏಕೆ? ನಮಗೆ ಪ್ರಶ್ನೆ ಬರ್ತಾ ಇದೆ. ಇದಲ್ಲದೆ ಮಾನ್ಯ ಸಂವಿಧಾನಿಕ ಹುದ್ದೆಯಲ್ಲಿರುವ ಘನವೆತ್ತ ರಾಜ್ಯಪಾಲರು ಸಂವಿಧಾನ ಹಾಗೂ ಕಾನೂನಿನ ಅರಿವು ಹೊಂದಿರಬೇಕು. ಯಾವುದೇ ಕಾನೂನು ಕ್ರಮ ತೆಗೆದುಕೊಳ್ಳಲು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸುಮಾರು 7 ದಿನಗಳ ಸಮಯವನ್ನು ತೆಗೆದುಕೊಳ್ಳುತ್ತಾರೆ. ಆದರೆ ರಾಜಭವನವು 24 ಗಂಟೆಗಳ ಒಳಗಾಗಿ ಒಬ್ಬ ಭ್ರಷ್ಟ ಬ್ಲ್ಯಾಕ್ ಮೇಲ್ ವ್ಯಕ್ತಿಯ ದೂರಿನ ಮೇಲೆ ಜನಪ್ರತಿನಿಧಿ 6.82 ಕೋಟಿ ಜನರ ಮುಖ್ಯಮಂತ್ರಿಗಳಿಗೆ ಸೋಕಾಸ್ ನೋಟಿಸ್ ನೀಡಿ ಒಂದು ವಾರದೊಳಗಾಗಿ ಕೇಂದ್ರ ಸರ್ಕಾರದ ಅಣತಿಯಂತೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದು ಪ್ರಶ್ನಾತೀತವಾಗಿದೆ. ಮತ್ತು ರಾಜ್ಯಪಾಲರನ್ನು ತಕ್ಷಣವೇ ಅಮಾನತು ಮಾಡಿ ಅವೈಜ್ಞಾನಿಕವಾದ ಆದೇಶವನ್ನು ಹಿಂಪಡೆಯಲು ಆದೇಶ ಹೊರಡಿಸಬೇಕಾಗಿ ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳುತ್ತೇವೆ. ಅಲ್ಲದೆ ಮುಂದೆ ಯಾವುದೇ ರಾಜ್ಯಪಾಲರನ್ನು ನೇಮಿಸಬೇಕಾದರೆ ಸ್ವಲ್ಪವಾದರೂ ಕಾನೂನು ಬಲ್ಲವರು, ವಿದ್ಯಾವಂತರು, ಸಾಮಾಜಿಕ ಪ್ರಜ್ಞೆ ಉಳ್ಳವರು, ಪಕ್ಷಕ್ಕಿಂತ ದೇಶ ಮುಖ್ಯ ಎನ್ನುವಂಥವರು ನೇಮಕ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಆದುದರಿಂದ ದಯಾಳುಗಳಾದ ತಾವು ಈ ಸದರಿ ಥಾವರ್ಚಂದ್ ಗೆಹ್ಲೋಟ್ ಇವರನ್ನು ವಜಾ ಮಾಡಿ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ಬರದಂತೆ ರಾಷ್ಟ್ರ ಪ್ರೇಮ, ದೇಶಭಕ್ತಿ, ಕಾನೂನು ಅರಿತವರನ್ನು ಕರ್ನಾಟಕದ ರಾಜ್ಯಪಾಲರಾಗಿ ನೇಮಿಸಿ ಸಹಾಯ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳೊಂದಿಗೆ.
ಈ ಕಡೆ ಹೇಳ್ರಿ, ಈ ಕಡೆ ಫೋಟೋ ಹೊಡ್ರಿ ಅದು.
ಜಿಲ್ಲಾ ಕ್ರೈಸ್ತ ರಕ್ಷಣಾ ವೇದಿಕೆಗೆ, ಜಿಲ್ಲಾ ಕ್ರೈಸ್ತ ರಕ್ಷಣಾ ವೇದಿಕೆಗೆ, ಕರ್ನಾಟಕ ಕ್ರೈಸ್ತ ರಕ್ಷಣಾ ವೇದಿಕೆಗೆ, ಕರ್ನಾಟಕ ಕ್ರೈಸ್ತ ರಕ್ಷಣಾ ವೇದಿಕೆಗೆ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.